ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತೀತನಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಎರಡನೇ ವಚನ ಮತ್ತು ಮೂರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಹೇಗೆಂದರೆ ವೃದ್ಧರು ಮದ್ಯಾಸಕ್ತಿ ಇಲ್ಲದವರು, ಗೌರವವುಳ್ಳವರು, ಜಿತೇಂದ್ರಿಯರು, ನಂಬಿಕೆ, ಪ್ರೀತಿ, ತಾಳ್ಮೆ ಇವುಗಳಲ್ಲಿ ಸ್ವಸ್ಥರೂ ಆಗಿರಬೇಕೆಂದು ಬೋಧಿಸು. ಹಾಗೆಯೇ ವೃದ್ಧ ಸ್ತ್ರೀಯರು ಚಾಡಿ ಹೇಳುವವರು, ಮದ್ಯಕ್ಕೆ ಗುಲಾಮರು ಆಗಿರದೆ ದೇವಭಕ್ತೆಯರಿಗೆ ಯೋಗ್ಯವಾದ ನಡತೆಯುಳ್ಳವರು, ಸದ್ಬೋಧನೆ ಹೇಳುವವರು ಆಗಿರಬೇಕೆಂದು ಬೋಧಿಸು. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಪೌಲನು ತೀತನಿಗೆ ಬರಿತಾ ಇದ್ದಾನೆ. ವೃದ್ಧ ಸ್ತ್ರೀಯರು ಯಾವ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ ಗೌರವವುಳ್ಳವರು, ಮದ್ಯಾಸಕ್ತಿ ಇಲ್ಲದವರು, ಜಿತೇಂದ್ರಿಯರು ಆಗಿ ಪ್ರೀತಿಯಲ್ಲಿ, ನಂಬಿಕೆಯಲ್ಲಿ, ತಾಳ್ಮೆಯಲ್ಲಿ ಸ್ಥಿರಚಿತ್ತರಾಗಿದ್ದುಕೊಂಡು ಜೀವಿಸಬೇಕೆಂಬುದಾಗಿ ಮತ್ತು ದೇವ ಭಕ್ತೆಯರಿಗೆ ಸದ್ಬೋಧನೆ ಮಾಡುವವರಾಗಿ, ಗೌರವವುಳ್ಳವರಾಗಿ ಜೀವಿಸಬೇಕೆಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ವೃದ್ಧ ಸ್ತ್ರೀಯರೇ ಚಾಡಿ ಹೇಳುತ್ತಾರೆ ಎಂಬುದಾಗಿ ಅಲ್ಲ, ವೃದ್ಧ ಸ್ತ್ರೀಯರು ಮದ್ಯಕ್ಕೆ ಗುಲಾಮರಾಗಿದ್ದಾರೆ ಎಂಬುದಾಗಿ ಅಲ್ಲ. ಬದಲಾಗಿ ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಂತ ಎಲ್ಲಾ ಜನರು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಗೌರವವುಳ್ಳವರಾಗಿ ಜೀವಿಸ್ತಾ ಇದ್ದೇವಾ? ಮದ್ಯಾಸಕ್ತಿ ಇಲ್ಲದವರಾಗಿ ಜೀವಿಸ್ತಾ ಇದ್ದೇವಾ? ಜಿತೇಂದ್ರಿಗಳಾಗಿ ಜೀವಿಸ್ತಾ ಇದ್ದೇವಾ? ನಂಬಿಕೆಯಲ್ಲಿ, ಪ್ರೀತಿಯಲ್ಲಿ, ತಾಳ್ಮೆಯಲ್ಲಿ ಸ್ಥಿರಚಿತ್ತರಾಗಿದ್ದುಕೊಂಡು ಜೀವಿಸ್ತಾ ಇದ್ದೇವಾ? ಮತ್ತು ದೇವ ಭಕ್ತಿಯರಿಗೆ ಗೌರವವುಳ್ಳವರಾಗಿ ಸದ್ಬೋಧನೆಯನ್ನು ಬೋಧಿಸುತ್ತಾ ಚಾಡಿ ಹೇಳದ ಹಾಗೆ ನಾವು ಜೀವಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಅದು ವಾಕ್ಯಕ್ಕೆ ವಿರುದ್ಧವಾದಂತ ಜೀವಿತ ಇದೆ. ಮದ್ಯಾಸಕ್ತಿ ಮಾಡುವುದು, ಮದ್ಯಕ್ಕೆ ಗುಲಾಮರಾಗುವುದು, ಚಾಡಿ ಹೇಳುವುದು, ದೇವಭಕ್ತರಿಗೆ ಗೌರವ ತೋರಿಸದ ರೀತಿಯಲ್ಲಿ ಅವರಿಗೆ ಒಳ್ಳೆ ಮಾರ್ಗದಲ್ಲಿ ನಡೆಸದ ಹಾಗೆ ಜೀವಿಸುವುದು, ಇದು ಎಲ್ಲವೂ ಕೂಡ ಲೋಕದ ಜೀವಿತ ಇದೆ.
ನಾವು ಜೀವಿಸುವ ಕಾಲವೆಲ್ಲ ಗೌರವವುಳ್ಳವರಾಗಿ ಜೀವಿಸಬೇಕು, ಜಿತೇಂದ್ರಿಗಳಾಗಿ ಜೀವಿಸಬೇಕು, ಮದ್ಯಾಸಕ್ತ ಇಲ್ಲದವರಾಗಿ ಜೀವಿಸಬೇಕು, ಪ್ರೀತಿಯಲ್ಲಿ, ನಂಬಿಕೆಯಲ್ಲಿ, ತಾಳ್ಮೆಯಲ್ಲಿ ಸ್ಥಿರಚಿತ್ತ ಉಳ್ಳವರಾಗಿದ್ದುಕೊಂಡು ಜೀವಿಸಬೇಕು. ಮತ್ತು ಈ ಲೋಕದ ಜನರಿಗೆ ಒಳ್ಳೆ ಬೋಧನೆಯನ್ನು ಮಾಡುವುದರಲ್ಲಿ, ದೇವ ಭಕ್ತ ಜನರಿಗೆ ಗೌರವ ತೋರಿಸುವುದರಲ್ಲಿ ನಾವು ಜೀವಿಸುವಂತವರಾಗಬೇಕು. ಚಾಡಿ ಹೇಳಬಾರದು. ಚಾಡಿ ಹೇಳುವಾಗ ಏನಾಗುತ್ತದೆ ಎಂಬುದಾಗಿ ಒಂದು ಉದಾಹರಣೆ ನೋಡುವಾಗ, ಒಂದು ಕುಟುಂಬದಲ್ಲಿ ಅತ್ತೆ ತನ್ನ ಮಗಳನ್ನು ಮತ್ತು ತನ್ನ ಅಳಿಯನನ್ನು, ಮಗನನ್ನು, ಸೊಸೆಯನ್ನು, ಸೊಸೆಯ ಮಾತು ಮಗನಿಗೆ ಹೇಳುವುದು, ಮಗನ ಮಾತು ಸೊಸೆಗೆ ಹೇಳುವುದು, ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಕುಟುಂಬ ಒಡೆಯುವಂಥದ್ದು. ಚಾಡಿ ಹೇಳುವ ಮಾತುಗಳಿಂದ ಅನೇಕ ಮನಸ್ತಾಪಗಳು ಬರುತ್ತದೆ, ಅನೇಕ ಕುಟುಂಬಗಳು ಒಡೆಯಲ್ಪಡುತ್ತದೆ, ಅನೇಕ ಸಂಬಂಧಗಳು ಮುರಿಯಲ್ಪಡುವಂತದ್ದಾಗಿದೆ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಪ್ರೀತಿಯಿಂದ ಜನರನ್ನು ಸಂಪಾದಿಸುವಂತವರಾಗಬೇಕು, ನಂಬಿಕೆಯಿಂದ ಸಂಪಾದಿಸುವಂತವರಾಗಬೇಕು, ತಾಳ್ಮೆಯಿಂದ ಜನರನ್ನು ಸಂಪಾದಿಸುವಂತವರಾಗಬೇಕು. ಬದಲಾಗಿ ಚಾಡಿ ಹೇಳಿ ಕುಟುಂಬಗಳನ್ನು ಒಡೆಯುವುದು, ಸಂಬಂಧವನ್ನು ಮುರಿಯುವುದು, ಮನಸ್ತಾಪಗಳನ್ನು ತಂದಿಡುವಂಥದ್ದು ನಮ್ಮ ಕಾರ್ಯವಾಗಬಾರದು. ಯಾಕೆ ಎಂಬುದಾಗಿ ನೋಡುವಾಗ, ನಾವು ಯೇಸು ಕ್ರಿಸ್ತನ ಮಕ್ಕಳಾಗಿದ್ದೇವೆ. ಯೇಸು ಕ್ರಿಸ್ತನು ನಮ್ಮ ತಂದೆಯಾಗಿದ್ದಾನೆ. ಆ ವಿಷಯವಾಗಿ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಯೇಸು ಕ್ರಿಸ್ತನ ಪ್ರೀತಿಯಲ್ಲಿ ಜೀವಿಸುವಂತವರಾಗಬೇಕು, ನಂಬಿಕೆಯಲ್ಲಿ ಜೀವಿಸುವಂತವರಾಗಬೇಕು, ತಾಳ್ಮೆಯಲ್ಲಿ ಜೀವಿಸುವಂತವರಾಗಬೇಕು. ಈ ಲೋಕದಲ್ಲಿ ಇರ್ತಕ್ಕಂಥ ಜನರಿಗೆ ಒಳ್ಳೆಯ ಮಾರ್ಗದಲ್ಲಿ ನಾವು ನಡೆಸುವಂತವರಾಗಬೇಕು. ಈ ಲೋಕದಲ್ಲಿ ಸೋಲಿನ ಜೀವಿತವನ್ನು ಕಾಣುವಂತ ಜನರಿಗೆ ಜಯದ ಜೀವಿತವನ್ನು ಅವರು ಜೀತೇಂದ್ರಿಗಳಾಗಿ ಜೀವಿಸುವುದಕ್ಕಾಗಿ ನಾವು ಮಾರ್ಗದರ್ಶನ ಮಾಡುವಂತವರಾಗಬೇಕು. ಮದ್ಯಾಸಕ್ತರಿಗೆ ಆ ಮದ್ಯಾಸಕ್ತಿಯಿಂದ ಆಚೆ ನಾವು ತೆಗೆದುಕೊಂಡು ಬರುವಂತವರಾಗಬೇಕು. ಚಾಡಿ ಹೇಳುವವರಿಗೆ ನಾವು ಒಳ್ಳೆಯ ಒಂದು ಬೋಧನೆಯಿಂದ, ಯೇಸು ಕ್ರಿಸ್ತನ ವಾಕ್ಯಗಳಿಂದ ಆ ಮಕ್ಕಳ ಜೀವಿತವನ್ನು ನಾವು ಬದಲಾಯಿಸಿ ಅವರಲ್ಲಿ ಪ್ರೀತಿ, ನಂಬಿಕೆ, ತಾಳ್ಮೆ, ಸ್ಥಿರಚಿತ್ತ ಮನಸ್ಸನ್ನು ನಾವು ಹುಟ್ಟಿಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಮ್ಮ ಬೋಧನೆ ಯಾವ ರೀತಿಯಾಗಿದೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಪೌಲನು ತೀತನಿಗೆ ನೀನು ಈ ರೀತಿಯಾಗಿ ವೃದ್ಧ ಸ್ತ್ರೀಯರಿಗೆ ಬೋಧಿಸು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಆ ವಿಷಯವಾಗಿ ಈ ಒಂದು ದಿನದಲ್ಲಿ ಲೋಕದಲ್ಲಿ ನಮ್ಮ ಬೋಧನೆ ಯಾವ ರೀತಿಯಾಗಿದೆ? ನಾವು ಬೋಧಿಸುವಂತ ಬೋಧನೆಯಿಂದ ಅನೇಕ ಜೀವಿತಗಳು, ಅನೇಕ ಕುಟುಂಬಗಳು, ಅನೇಕ ಸಂಬಂಧಗಳು ಕಟ್ಟಲ್ಪಡುವಂತದಾಗಬೇಕು.
ಈ ಲೋಕದಲ್ಲಿ ವೃದ್ಧ ಸ್ತ್ರೀಯರೇ ಚಾಡಿ ಹೇಳುತ್ತಾರೆ ಎಂಬುದಾಗಿ ಅಲ್ಲ, ಲೋಕದಲ್ಲಿರ್ತಕ್ಕಂಥ ಪ್ರತಿ ಒಂದೊಂದು ಮಕ್ಕಳು ಚಾಡಿ ಹೇಳುವಂತವರು, ಮದ್ಯಾಸಕ್ತಕ್ಕೆ ಗುಲಾಮರಾದಂತವರು ಎಲ್ಲರೂ ತಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳಬೇಕು. ಒಳ್ಳೆಯ ಜೀವಿತವನ್ನು ಜೀವಿಸುವಂತವರಾಗಬೇಕು. ನಿತ್ಯ ಜೀವಿತವನ್ನು ಹೊಂದಿಕೊಳ್ಳುವುದಕ್ಕಾಗಿ ಈ ಲೋಕದಲ್ಲಿ ಪ್ರೀತಿ, ನಂಬಿಕೆ, ತಾಳ್ಮೆ, ಒಳ್ಳೆಯ ಮಾರ್ಗದಲ್ಲಿ ಜೀವಿಸುವಂತವರಾಗಬೇಕು. ಆ ರೀತಿಯಾಗಿ ಜೀವಿಸುವಾಗ ಯೇಸು ಕ್ರಿಸ್ತನ ಮುಂದೆ ನೀತಿಯಿಂದ ನಿರ್ಣಯ ಹೊಂದಿಕೊಂಡು ಪರಲೋಕ ರಾಜ್ಯ, ನಿತ್ಯ ಜೀವಿತವನ್ನು ಹೊಂದಿಕೊಳ್ಳುವಂತವರಾಗಿದ್ದೇವೆ. ನಂಬಿಕೆ, ಪ್ರೀತಿ, ತಾಳ್ಮೆ ಇಲ್ಲದಿರುವುದಾದರೆ ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ಚಾಡಿ ಹೇಳುವುದನ್ನು ಬಿಟ್ಟು ಬಿಟ್ಟು ನಂಬಿಕೆ, ಪ್ರೀತಿ, ತಾಳ್ಮೆ, ಮದ್ಯಾಸಕ್ತಿಯನ್ನು ಬಿಟ್ಟವರಾಗಿ ನಮ್ಮ ಜೀವಿತವನ್ನು ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.